ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಇವತ್ತು ಗಾರ್ಡನ್ ನೋಡೋದಕ್ಕೆ ಯಾರು ಬಂದಿದ್ದಾರೆ ಮತ್ತು ಯಾವ ಊರಿಂದ ಬಂದಿದ್ದಾರೆ ಅಂತ ನೋಡೋಣ ಬನ್ನಿ. ನೋಡಿ, ಇವರು ರಾಜಲಕ್ಷ್ಮಿ ಅಂತ, ಇವರು ಮೈಸೂರಿಂದ ಬಂದಿದ್ದಾರೆ. ನಮ್ಮ ತಂಗಿ ವಿಡಿಯೋ ಮಾಡಿರೋದು, ಅವಳಿಗೆ ಫೋನ್ ಸರಿ ಹಿಡ್ಕೊಂಡು ವಿಡಿಯೋ ಮಾಡೋಕ್ಕೆ ಗೊತ್ತಾಗಿಲ್ಲ, ಹಂಗಾಗಿ ಈ ಥರ ವಿಡಿಯೋ ಮಾಡಿದ್ದಾಳೆ, ಏನು ಅನ್ಕೋಬೇಡಿ. ಮತ್ತು ಆಮೇಲೆ ನಾನು ಅವಳಿಗೆ ಹೇಳಿದೆ, ಈ ಥರ ವಿಡಿಯೋ ಮಾಡಬೇಡ, ಹಿಂಗೆ ಅಡ್ಡ ಹಿಡ್ಕೊಂಡು ಫೋನ್ ವಿಡಿಯೋ ಮಾಡು ಅಂತ ಹೇಳಿದೆ. ಆಮೇಲೆ ಅವಳು ಆ ಥರ ವಿಡಿಯೋ ಮಾಡಿದ್ಲು. ನೋಡಿ, ಅವರು ರಾಜಲಕ್ಷ್ಮಿ ಮತ್ತು ಅವ್ರ ಯಜಮಾನ್ರು ಬಂದಿದ್ದರು, ಗಾರ್ಡನ್ ನೋಡೋದಕ್ಕೆ ಅಂತ ಬಂದಿದ್ದರು. ಬಂದ ತಕ್ಷಣವೇ ಅವ್ರಿಗೆ ಜ್ಯೂಸ್ ಎಲ್ಲ ಕೊಟ್ಟು ಸ್ವಲ್ಪ ಹೊತ್ತು ಮಾತಾಡಿ ಆಮೇಲೆ ನಾವು ಗಾರ್ಡನಿಗೆ ಬಂದಿದ್ದೀವಿ. ಗಾರ್ಡನ್ ಎಲ್ಲ ತುಂಬ ಚೆನ್ನಾಗಿದೆ, ಗಿಡಗಳನ್ನೆಲ್ಲ ತುಂಬ ಚೆನ್ನಾಗಿ ಬೆಳೆಸಿದ್ದೀರಾ ಅಂತಲೂ ಸಹ ಹೇಳ್ತಾ ಇದ್ರು. ಇವರು ಗಿಡಗಳೆಲ್ಲ ಬೆಳೆಸಿದಾರಂತೆ. ಅಂದರೆ ಇವ್ರದ್ದೇನು ಯೂಟ್ಯೂಬ್ ಚಾನಲ್ ಎಲ್ಲ ಇಲ್ಲ, ಅಂದರೆ ಮಾಮೂಲಿ ಇವಾಗ ಪೂಜೆಗೆಲ್ಲ ಹೂ ಬೇಕಲ್ಲ ಅಂದ್ಬಿಟ್ಟು ನಾವು ಗಿಡ ಎಲ್ಲನೂ ಬೆಳೆಸಿದ್ದೀವಿ ಅಂತಲೂ ಸಹ ಹೇಳ್ತಿದ್ರು. ಇವರು ಒಂದು ಚಿಕ್ಕದಾಗಿ ಕಡಲೆಕಾಯಿ ಮಿಠಾಯಿದು ಫ್ಯಾಕ್ಟ್ರಿನೂ ಸಹ ನಮ್ಮದು ಇದೆ ಅಂತಲೂ ಸಹ ಹೇಳ್ತಿದ್ರು. ಅಂದರೆ ಗಾರ್ಡನ್ನು ಮತ್ತು ಅದು ಕಡಲೆಕಾಯಿ ಮಿಠಾಯಿದು ಎರಡನ್ನೂ ಸಹ ನಾನೇ ನೋಡ್ಕೊತೀನಿ ಅಂತಲೂ ಎಲ್ಲ ಹೇಳ್ತಾಯಿದ್ರು. ಮತ್ತು ಅಲ್ಲಿ ಅದು ಸೇವಂತಿಗೆ ಗಿಡ ಕಟ್ಟಿಂಗ್ ಇಟ್ಟಿದ್ದೀರಲ್ಲ ನೋಡಿ, ಎಷ್ಟೊಂದು ಚೆನ್ನಾಗೆಲ್ಲ ಬಂದಿದೆ ಅಂತೆಲ್ಲ ಹೇಳ್ತಾಯಿದ್ರು. ಅದು ನಿಮಗೆ ಬೇಕಾ ಅಂತಲೂ ಕೇಳಿದೆ, ಹೌದು ಅಂದರು. ಅದೇ ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ನೋಡಿ ಸೇವಂತಿಗೆ, ಅದು ನಾನು ಈ ಥರ ಚಿಕ್ಕ ಚಿಕ್ಕ ಪಾಟಲ್ಲಿ ಇಟ್ಟಿರ್ತೀನಿ. ಅಂದರೆ 2 ಲೀಟ್ರ್ ನೀರಿಂದು ಕ್ಯಾನ್ ಬರುತ್ತಲ್ಲ, ಅದನ್ನು ಕಟ್ ಮಾಡಿ ಇಟ್ಟಿರ್ತೀನಿ. ಈ ಥರ ಯಾರಾದರೂ ಗಾರ್ಡನ್ ನೋಡೋಕೆ ಬಂದಾಗ ಕೊಡೋಕ್ಕಾಗುತ್ತೆ ಅಂದ್ಬಿಟ್ಟು ನಾನು ಇಟ್ಟಿರ್ತೀನಿ ಅಷ್ಟೇ. ಅದು ಆ ಡಬ್ಬದಿಂದ ಕೆಳಗಡೆ ಬೇರು ಬಂದು ಎಲ್ಲ ಸಸಿ ಎಲ್ಲ ಹರಡ್ಕೊಂಡಿತ್ತು, ಹಂಗಾಗಿ ನಾನು ಅದನ್ನೇ ಕೊಟ್ಟೆ ಅವರಿಗೆ. ಇವರು ಕೇಳೋದಕ್ಕಿಂತ ಮುಂಚೆನೇ ನಾನೇ ಕೇಳ್ತೀನಿ, ಯಾವ ಗಿಡ ಬೇಕು ನಿಮಗೆ ಅಂತ ಕೇಳಿಬಿಟ್ಟೆ ಕೊಡ್ತೀನಿ. ಇವರಿಗೆ ಅಂತಲ್ಲ, ನಾನು ಗಾರ್ಡನ್ ನೋಡೋದಕ್ಕೆ ಯಾರು ಬಂದಿರ್ತಾರೆ ನೋಡಿ, ಅವ್ರಿಗೆ ನಾನೇ ಫಸ್ಟೇ ಕೇಳ್ಬಿಡ್ತೀನಿ ಯಾವ ಗಿಡ ಬೇಕು ಅಂತ ಅಂದ್ಬಿಟ್ಟು ಕೊಡ್ತೀನಿ. ಗಾರ್ಡನ್ ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ, ಎಲ್ಲರ ಕೈಲೂ ಇದೇ ಥರ ಗಿಡಗಳೆಲ್ಲ ಚೆನ್ನಾಗಿ ಬರೋದಿಲ್ಲ ಅಂತಲೂ ಸಹ ಹೇಳ್ತಿದ್ರು. ಒಂದು ಯೂಟ್ಯೂಬ್ ಚಾನಲ್ ಮಾಡೋದ್ರಿಂದ ನೋಡಿ ಎಷ್ಟು ಒಳ್ಳೊಳ್ಳೆ ಫ್ರೆಂಡ್ಸ್ಗಳೆಲ್ಲ ಸಿಗ್ತಾರೆ, ತುಂಬಾ ಖುಷಿ ಆಗುತ್ತೆ. ಅದರಲ್ಲೂ ತುಂಬ ದೂರದಿಂದ ಎಲ್ಲ ಬಂದು ನಮ್ಮನ್ನು ನೋಡೋಕ್ಕೆ ಅಂತ ಬರ್ತಾರಲ್ಲ, ಅದಕ್ಕಿಂತ ಖುಷಿ ಬೇರೆ ಏನೂ ಇಲ್ಲ. ಇವರು ರಾಜಲಕ್ಷ್ಮಿ ಮತ್ತು ಅವ್ರ ಯಜಮಾನ್ರು ಇಬ್ಬರೂ ಸಹ ಬಂದಿದ್ದಾರೆ. ಅದರಲ್ಲೂ ನಾನು ಒಂದು ಸರಿ ಕಟಿಂಗ್ ಇಡಬೇಕಾದ್ರೆ ಕಟಿಂಗ್ಗಳೇನೋ ತಂದ್ಬಿಡ್ಬೋದು, ನನಗೆ ಪಾಟ್ ಹೊಂಚೋದೇ ತುಂಬಾ ಕಷ್ಟ ಅಂತ ಒಂದು ವೀಡಿಯೋನೂ ಹಾಕಿದ್ದೆ ನೋಡಿ. ಸೇವಂತಿಗೆ ಕಟಿಂಗ್ ಇಡಬೇಕಾದ್ರೆ ಅವರು ನನ್ನ ವೀಡಿಯೋ ರೆಗ್ಯುಲರಾಗಿ ವೀಡಿಯೋ ನೋಡ್ತಾರಂತೆ, ಹಾಗಾಗಿ ಆ ವಿಡಿಯೋ ನೋಡಿ ನನಗೆ ಚಿಕ್ಕ ಚಿಕ್ಕ ಪಾಟ್ಗಳನ್ನು ಸಹ ತಂದುಕೊಟ್ಟಿದ್ದಾರೆ. ತುಂಬಾ ಖುಷಿಯಾಯಿತು. ಇವು ಕಟಿಂಗ್ ಇಡಬೇಕಾದ್ರೆ ಪಾಟ್ ಹೊಂಚೋದೇ ನನಗೆ ತುಂಬ ಸಮಸ್ಯೆ ಅಂತಲೂ ಹೇಳಿದ್ರಲ್ಲ, ಹಾಗಾಗಿ ನಾನು ಚಿಕ್ಕ ಚಿಕ್ಕ ಪಾಟೆಲ್ಲ ತೊಗೊಂಬಂದಿದ್ದೀನಿ ಅಂತ ಹೇಳಿದ್ರು. ಅದನ್ನು ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಇವರು ತುಂಬ ದಿನದಿಂದ ಕಮೆಂಟ್ ಹಾಕ್ತಾಯಿದ್ರು ನನಗೆ, ನಾವು ಮೈಸೂರಿಂದ ಬರೋದು ಹೆಂಗೆ ಬರಬೇಕು ಅಂತ ಹೇಳಿ ಅಂತಲೂ ಸಹ ಕಮೆಂಟ್ ಹಾಕ್ತಾಯಿದ್ರು. ಆಮೇಲೆ ಅವರಿಗೆ ನಾನು ಅಡ್ರೆಸ್ ಎಲ್ಲ ಹೇಳಿದೆ, ಬಂದರು. ಅವತ್ತು ಭಾನುವಾರ ದಿವಸ ಬಂದಿದ್ದು ಇವರು. ರಾಜಲಕ್ಷ್ಮಿ ಅವ್ರ ಯಜಮಾನ್ರಿಗೆ ಜಾನಿ ಅಂದರೆ ತುಂಬಾ ಇಷ್ಟ ಅಂತೆ, ನಡಿ ಜಾನಿ ನೋಡ್ಕೊಂಡು ಬರೋಣ ಅಂತಲೂ ಸಹ ಹೇಳ್ತಿದ್ರಂತೆ. ಹಂಗಾಗಿ ನೀನು ನೋಡ್ದಂಗೂ ಆಗುತ್ತೆ, ಗಾರ್ಡನ್ ನೋಡ್ದಂಗೂ ಆಗುತ್ತೆ ಅಂದ್ಬಿಟ್ಟು ಬಂದಿದ್ದಾರೆ. ಅದರಲ್ಲೂ ಜಾನಿ ಇವ್ರು ಬಂದಾಗಂತೂ ತುಂಬ ಬೊಬ್ಬೆ ಹೊಡಿತಾ ಇದ್ದ. ಗಾರ್ಡನಿಗೆ ಬಂದವ್ರಿಗೆ ನನ್ನ ಹತ್ರ ಇರೋಂತಹ ಗಿಡದಲ್ಲಿ ನಾನು ಕೊಡ್ತೀನಿ, ಅದೇ ಬಸ್ಸಲ್ಲಿ ಕಳಿಸ್ಕೊಡಿ ಮತ್ತು ಕೊರಿಯರ್ ಮಾಡಿ ಈ ಥರ ಎಲ್ಲ ಕೇಳಿದ್ರೆ ನಾನು ಗಿಡ ಖಂಡಿತ ಕಳ್ಸೋಕ್ಕಾಗೋದಿಲ್ಲ. ಯಾರೂ ಬೇಜಾರು ಮಾಡ್ಕೊಬೇಡಿ. ನಾನು ಬಂದವರಿಗೆ ನಾನು ಕಟಿಂಗ್ ಆಗಲಿ ಮತ್ತು ಗಿಡಗಳಾಗಲಿ ಯಾವುದು ನಾನು ಇಲ್ಲ ಅಂತ ಹೇಳಿಲ್ಲ. ಅಂದರೆ ನನ್ನ ಹತ್ರ ಯಾವ ಗಿಡ ಇರುತ್ತೋ ನಾನು ಅದನ್ನು ಕೊಡ್ತೀನಿ. ಇವರು ರಾಜಲಕ್ಷ್ಮಿ ಅವ್ರ ಯಜಮಾನ್ರಂತೂ ತುಂಬಾ ಖುಷಿ ಪಡ್ತಿದ್ರು ಗಾರ್ಡನ್ ನೋಡಿ. ನೀವು ಗಿಡ ಎಲ್ಲನೂ ಬೇರೆಯವ್ರಿಗೆ ಸೇಲ್ ಮಾಡ್ತೀರಾ ಅಂತಲೂ ಕೇಳ್ತಿದ್ರು. ಇಲ್ಲ, ಸೇಲೆಲ್ಲ ಮಾಡೋದಿಲ್ಲ ನಾವು ಅಂತಲೂ ಸಹ ಹೇಳಿದೆ. ಅಂದರೆ ಅದು ಹೂವೆಲ್ಲ ತುಂಬ ಚೆನ್ನಾಗಿ ಬಿಟ್ಟಿತ್ತಲ್ಲ, ತುಂಬಾ ಖುಷಿ ಪಡ್ತಾಯಿದ್ರು ಅವರು. ಹಂಗಾಗಿ ಸ್ವಲ್ಪ ಅಲ್ಲಿ ಮಾತಾಡ್ತಾ ಇದ್ವಿ ನಾವು. ಗಿಡ ಎಲ್ಲ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ ಮತ್ತು ಎಷ್ಟೊಂದು ಚೆನ್ನಾಗಿ ಹೂಗಳೆಲ್ಲ ಬಿಟ್ಟಿದೆ ಅಂತಲೂ ಸಹ ಹೇಳ್ತಾಯಿದ್ರು. ತಂಗಿ ವೀಡಿಯೋ ಮಾಡಿರೋದು, ಹಂಗಾಗಿ ಅವಳು ಸರಿ ವೀಡಿಯೋ ಮಾಡಿಲ್ಲ, ಸರಿಗೆ ಅವ್ರ ಫೇಸ್ ಎಲ್ಲನೂ ಸಹ ತೋರಿಸಿಲ್ಲ. ಮತ್ತು ಅಂದರೆ ಹೆಚ್ಚಾಗಿ ಅವಳು ಸ್ವಲ್ಪ ಶಾರ್ಟ್ಸ್ ವೀಡಿಯೋ ಥರನೇ ಅವಳು ವೀಡಿಯೋ ಮಾಡಿದ್ದಾಳೆ. ಯಾಕೆಂದರೆ ಅವಳಿಗೆ ಗೊತ್ತಾಗಿಲ್ಲ ಫೋನ್ ಯಾವ ರೀತಿ ಹಿಡ್ಕೊಂಡು ವೀಡಿಯೋ ಮಾಡಬೇಕು ಅನ್ನೋದು ಅವಳು ಗೊತ್ತಾಗಿಲ್ಲ. ಹಂಗಾಗಿ ನಾನು ಹೇಳಿದ್ಮೇಲೆ ಅವಳು ಈ ರೀತಿ ಫೋನ್ ಅಡ್ಡ ಹಿಡ್ಕೊಂಡು ವೀಡಿಯೋ ಮಾಡಿದ್ದಾಳೆ. ಇಷ್ಟು ಚೆನ್ನಾಗಿ ಗಿಡಗಳು ಎಲ್ಲರ ಕೈನಲ್ಲೂ ಬರೋದಿಲ್ಲ, ನಿಮ್ಮ ಕೈಲಿ ಇಷ್ಟು ಚೆನ್ನಾಗಿ ಗಿಡಗಳೆಲ್ಲ ಬಂದಿದೆ ಅಂತ ಹೇಳ್ತಾಯಿದ್ರು. ನಿಮ್ಮ ವೀಡಿಯೋನ ನಾವು ರೆಗ್ಯುಲರಾಗಿ ನೋಡ್ತೀವಿ ಅಂತಲೂ ಹೇಳ್ತಿದ್ರು. ತುಂಬಾ ಖುಷಿಯಾಗುತ್ತೆ ಈ ಥರ ಹೇಳಿದಾಗ. ತುಂಬಾ ಬಿಸಿಲು ಬೇರೆ, ಹಂಗಾಗಿ ಸ್ವಲ್ಪ ವೀಡಿಯೋ ಸರಿ ಮಾಡಿಲ್ಲ ನಮ್ಮ ತಂಗಿ. ಆ ಬಿಸಿಲಲ್ಲಿ ಅವಳಿಗೆ ನಿಲ್ಲೋಕ್ಕಾಗ್ತಾ ಇಲ್ಲ ಅಂದ್ಬಿಟ್ಟು ಸ್ವಲ್ಪ ದೂರದಿಂದ ವೀಡಿಯೋ ಮಾಡಿದ್ದಾಳೆ, ಹತ್ರದಿಂದ ಎಲ್ಲ ಮಾಡಿಲ್ಲ. ಜಾನಿ ನೋಡಿ ಅಲ್ಲಿ ಎಷ್ಟು ಆಟ ಮಾಡ್ತಾ ಇದ್ದಾನೆ ಅಂದರೆ ನಾನು ಕಟ್ಟಿದ್ದೀನಿ. ಅವರು ರಾಜಲಕ್ಷ್ಮಿ ಅವರು ಅದು ಗಾಡಿ ಓಡಿಸ್ಬೇಕಾದ್ರೆ ಬಿದ್ದು ಕೈಗೆ ಸ್ವಲ್ಪ ಏಟ್ ಮಾಡ್ಕೊಂಡಿದ್ದಾರೆ. ಅವರು ಅಂದ್ರೂ ಅದಕ್ಕೆ ಪ್ಲಾಸ್ಟರ್ಲೆಲ್ಲ ಹಾಕ್ಸ್ಕೊಂಡಿದ್ದಾರೆ. ಆದರೂ ಗಾರ್ಡನ್ ನೋಡಬೇಕು ಅಂತಲೂ ಸಹ ಬಂದಿದ್ದಾರಲ್ಲ. ಗಿಡಗಳ ಮೇಲೆ ಅವರಿಗೆ ಎಷ್ಟು ಗೌರವ ಇದೆ, ಅಭಿಮಾನ ಇದೆ ಅನ್ನೋದು ನೋಡಿ ಇಷ್ಟರಲ್ಲೇ ಗೊತ್ತಾಗುತ್ತೆ. ಅವ್ರಿಗೆ ಕೈ ಆಗೋದಿಲ್ಲ, ಆದ್ರೂ ಬಂದಿದ್ದಾರೆ ನೋಡಿ. ಅವರು ಇದೇನು ಅಂತ ಎಲ್ಲ ಕೇಳ್ತಾಯಿದ್ರು. ನಾನು ಅದು ಗೆಣಸು ಅಂತ ಹೇಳಿದೆ. ಅದು ಗೆಣಸನ್ನು ಸಹ ಹಾಕಿದ್ದೀನಿ. ಮತ್ತು ಅಲ್ಲಿ ಅದು ದೊಡ್ಡ ದೊಡ್ಡದು ಬೇಷನೆಲ್ಲ ಇದೆಯಲ್ಲ, ಅದರಲ್ಲಿ ಸೊಪ್ಪೆಲ್ಲನೂ ಹಾಕ್ತಾರೆ ಇವರು ಅಂತ ಅವ್ರ ಯಜಮಾನ್ರಿಗೆ ಹೇಳ್ತಾಯಿದ್ರು. ನಾನು ನರ್ಸರಿ ವೀಡಿಯೋ ಎಲ್ಲ ಹಾಕಿದ್ನಲ್ಲ, ಆ ವೀಡಿಯೋ ಎಲ್ಲನೂ ನೋಡಿ ಇವರು ದೊಡ್ಡಾಲದ ಮರಕ್ಕೂ ಸಹ ಹೋಗಿದ್ರಂತೆ. ಅಂದರೆ ಸುಮಾರು ಗಿಡಗಳೆಲ್ಲನೂ ಸಹ ತೊಗೊಂಡೋಗಿದ್ದೀನಿ ನಾನು ಅಂತಲೂ ಹೇಳ್ತಾಯಿದ್ರು. ಮತ್ತು ನಾನು ಪಾಟು ಕಡಿಮೆ ರೇಟಲ್ಲೆಲ್ಲ ಸಿಗುತ್ತೆ ಅನ್ನೋ ವೀಡಿಯೋ ಹಾಕಿದ್ನಲ್ಲ, ಅಲ್ಲಿಗೂ ಸಹ ಹೋಗಿದ್ರಂತೆ. ಪಾಟ್ಗಳು ಮತ್ತು ಗಿಡಗಳು ಎಲ್ಲ ತೊಗೊಂಡೋಗಿದ್ದೀನಿ, ನಿಮ್ಮ ವೀಡಿಯೋ ನೋಡಿನೇ ನಾನು ಅಷ್ಟೆಲ್ಲ ಗಿಡಗಳು ಪಾಟೆಲ್ಲ ತೊಗೊಂಡೋಗಿರೋದು ಅಂತ ಹೇಳ್ತಿದ್ರು. ನಾವು ಕಷ್ಟಪಟ್ಟು ಬಿಸಿಲಾಗಲಿ ಮಳೆ ಆಗಲಿ ವೀಡಿಯೋ ಮಾಡಿರ್ತೀವಲ್ಲ, ಆವಾಗ ಈ ಥರ ನಮ್ಮ ವೀಡಿಯೋ ನೋಡಿ ಹೋಗಿರ್ತಾರೆ ಅಂದಾಗ ನಮ್ಗೆ ಎಷ್ಟೊಂದು ಖುಷಿಯಾಗುತ್ತೆ ಅಲ್ವಾ. ಅಲ್ಲಿ ಚಿಕ್ಕ ಚಿಕ್ಕದು ದಾಸವಾಳ ಗಿಡ ಎಲ್ಲನೂ ನಾನು ಮಳೆ ಬಂದಾಗ ಎತ್ತಿಟ್ಟು ಮತ್ತೆ ಬಿಸಿಲು ಬಂದಾಗ ಎತ್ತೆಗ್ದಿಟ್ಟಿದ್ದೀರ ಬಿಸಿಲಿಗೆ ಅಂದ್ಬಿಟ್ಟು ಒಂದು ವೀಡಿಯೋನೂ ಹಾಕಿದ್ದೆ. ಅದನ್ನು ಹೇಳ್ತಾಯಿದ್ರು, ನೀವು ಈ ವಿಡಿಯೋದಲ್ಲಿ ಇದೆಲ್ಲ ಹೇಳಿದ್ರಲ್ಲ ಇದೇ ಗಿಡಗಳನ್ನ ಅಂತಲೂ ಸಹ ಕೇಳ್ತಾಯಿದ್ರು. ಹೌದು ಅಂದ್ಬಿಟ್ಟು ನಾನಲ್ಲಿ ಆ ಗಿಡಗಳನ್ನ, ದಾಸವಾಳ ಗಿಡಗಳು ಇನ್ನೂ ಚಿಕ್ಕ ಚಿಕ್ಕದಿತ್ತು, ಅದನ್ನು ಸಹ ತೋರಿಸ್ತಾ ಇದ್ದೆ. ಇವರು ತುಂಬ ಗಿಡಗಳನ್ನೆಲ್ಲ ಬೆಳೆಸಿದಾರಂತೆ. ಅಂದರೆ ಕೈ ಸ್ವಲ್ಪ ಪ್ರಾಬ್ಲಮ್ ಆದಮೇಲೆ ಸ್ವಲ್ಪ ನೀರು ಹಾಕೋರು ಇಲ್ದಲೆ ಗಿಡಗಳೆಲ್ಲನೂ ಸಹ ಹಾಳಾಗಿದೆ ಅಂತಲೂ ಹೇಳ್ತಾಯಿದ್ರು. ಮತ್ತು ಕೈಯೆಲ್ಲ ಹುಷಾರಾದಮೇಲೆ ಸ್ವಲ್ಪ ಇನ್ನೂ ಜಾಸ್ತಿ ಗಿಡಗಳೆಲ್ಲನೂ ಬೆಳೆಸಬೇಕು ಅಂತ ಇದ್ದರು. ಗಿಡನ ಬೆಳೆಸೋದ್ರಿಂದ ನಮ್ಮ ಮನಸ್ಸಿಗೆ ತುಂಬಾ ಖುಷಿ ಸಿಗುತ್ತೆ. ಮತ್ತು ನಮ್ಗೆ ಎಷ್ಟೇ ಬೇಜಾರಿದ್ರೂ ನಾವು ಗಿಡದ ಹತ್ರ ಹೋದಾಗ ಅದ್ರಲ್ಲಿ ಸಿಗುವಂಥ ಖುಷಿನೇ ಬೇರೆ. ಯಾಕೆಂದರೆ ಇದೆಲ್ಲ ನನಗೆ ತುಂಬ ಚೆನ್ನಾಗಿ ಅನುಭವ ಆಗಿದೆ, ಹಾಗಾಗಿ ಹೇಳಿದ್ದೀನಿ ಅಷ್ಟೇ. ಇನ್ನು ಅದು ಪತ್ರೆ ಗಿಡ, ಅಂದರೆ ಇದು ನೀರು ಪತ್ರೆ ಗಿಡನ ನಾನು ಸ್ವಲ್ಪ ಕಟ್ಟಿಂಗು ಸಹ ಇಟ್ಟಿದ್ದೆ. ಅದು ಬೇಕಾ ಅಂತ ಕೇಳಿದೆ, ಇಲ್ಲ ನನ್ನ ಹತ್ರ ಇದೆ ಅಂತಲೂ ಹೇಳಿದ್ರು. ಅಂದರೆ ಅವ್ರು ಕೇಳೋಕ್ಕಿಂತ ಮುಂಚೆನೇ ನಾನೇ ಕೇಳ್ಬಿಡ್ತೀನಿ, ಯಾವ್ಯಾವ ಗಿಡಗಳೆಲ್ಲ ಬೇಕು ನಿಮಗೆ ಅಂತಲೂ ಸಹ ಕೇಳಿ ಕೊಡ್ತೀನಿ. ಅಂದರೆ ಸುಮಾರು ಸೇವಂತಿಗೆ ಗಿಡ ಎಲ್ಲನೂ ಕೊಟ್ಟಿದ್ದೀನಿ ನಾನು. ಅಂದರೆ ಪಿಂಕು ಮತ್ತು ಡಾರ್ಕ್ ಪಿಂಕು, ಲೈಟ್ ಪಿಂಕು ಈ ಥರ ಸೇವಂತಿಗೆ ಗಿಡ ಎಲ್ಲನೂ ಕೊಟ್ಟಿದ್ದೀನಿ. ಇದು ವರ್ಷ ಇಡೀ ಹೂ ಬಿಡುತ್ತೆ ಸೇವಂತಿಗೆ ಗಿಡ ಅನ್ನಲ್ಲ ನೋಡಿ, ಅದು ಬೇಕು ಅಂದರು. ನಾನು ಅದೇ 2 ಲೀಟ್ರು ನೀರಿನ ಬಾಟ್ಲು ಕಟ್ ಮಾಡಿ ಅದನ್ನು ಇಟ್ಟಿದ್ದೆ, ಅದನ್ನೇ ತೆಗೆದು ಕೊಡ್ತಿದ್ದೀನಿ. ಪರ್ಪಲ್ ಕಲರ್ ಸೇವಂತಿಗೆ ಇದೆಯಲ್ಲ ಅದು ಬೇಕಾ ಅಂತಂದೆ. ಅದಿನ್ನೂ ಇವಾಗ ನೀವು ತಂದು ಕಟ್ಟಿಂಗೆಲ್ಲ ಇಟ್ಟಿದ್ದೀರಲ್ಲ, ಇನ್ನೂ ಚೆನ್ನಾಗಿ ಬರಲಿ, ಆಮೇಲೆ ನಾನು ನೆಕ್ಸ್ಟ್ ಟೈಮ್ ಬಂದಾಗ ಇಸ್ಕೊಂಡು ಹೋಗ್ತೀನಿ ತೊಗೊತೀನಿ, ಇವಾಗ ಏನು ಬೇಡ, ಇವಾಗಿನ ನೀವು ಚಿಕ್ಕ ಚಿಕ್ಕದೆಲ್ಲ ಕಟ್ಟಿಂಗ್ ಇಟ್ಟಿದ್ದೀರಲ್ಲ ಅದೆಲ್ಲ ಚೆನ್ನಾಗಿ ಬರಲಿ ಅಂತಲೂ ಸಹ ಅಂದರು. ಕೋಮಲ ಸೌಜನ್ಯ ಅನ್ನೋರು ನನಗೆ ಕಮೆಂಟ್ ಹಾಕಿದ್ದಾರೆ, ನಾವು ಬರಬೇಕು ನಿಮ್ಮ ಗಾರ್ಡನ್ ನೋಡೋದಕ್ಕೆ ಅಂತ. ನಿಮ್ಮ ಕಮೆಂಟ್ಗೆ ನಾನು ರಿಪ್ಲೈ ಮಾಡೋಕ್ಕಾಗ್ತಿಲ್ಲ, ಅದೇನಂತ ಗೊತ್ತಿಲ್ಲ. ಬೇರೆ ಐಡಿಯಿಂದ ನನಗೆ ಅದು ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಇಷ್ಟೆಲ್ಲ ಗಿಡಗಳನ್ನ ಬೆಳೆಸಿದ್ದೀರಾ, ಮತ್ತು ಜಾನಿ ಇರೋದ್ರಿಂದ ನೀವೆಲ್ಲೂ ಹೊರಗಡೆ ಹೋಗೋಕ್ಕಾಗೋದಿಲ್ಲ ಅಲ್ವಾ ಅಂತಲೂ ಸಹ ಅಂತಿದ್ರು. ಹೌದು, ಏಕೆಂದರೆ ನಾವು ಗಾರ್ಡನ್ ಇರೋದ್ರಿಂದ ಮತ್ತು ಜಾನಿ ಇರೋದ್ರಿಂದ ನಾನೆಲ್ಲೂ ಹೊರಗಡೆ ಹೋಗೋಕ್ಕಾಗೋದಿಲ್ಲ. ಬೆಳಗ್ಗೆ ಹೋದರೆ ಮತ್ತೆ ಸಂಜೆ ನಾನು ವಾಪಸ್ ಬಂದುಬಿಡಬೇಕು. ನೋಡಿ, ಅವರಿಗೆ ಇಷ್ಟೆಲ್ಲ ಗಿಡಗಳನ್ನ ಕೊಟ್ಟಿದ್ದೀನಿ. ಆ ಗಿಡಗಳೆಲ್ಲನೂ ತಗೊಂಡು ನಾವು ಇವಾಗ ಕೆಳಗಡೆ ಹೋಗ್ತಾ ಇದ್ದೀವಿ ಮನೆಗೆ. ಅಂದರೆ ಜಾನಿ ಒಂದೇ ಸಮ ಬೊಬ್ಬೆ ಹೊಡಿತಾ ಇದ್ದಾನೆ. ಅವ್ರ ಯಜಮಾನ್ರು ಸ್ವಲ್ಪ ಜಾನಿಗೆ ಹೆದ್ರ್ಕೊಂತ ಇದ್ರು. ನಾನು ಹಂಗಾಗಿ ನಾನು ಅವನ ಹತ್ರನೇ ನಿಂತ್ಕೊಂಡೆ, ಜಾನಿ ಹತ್ರ. ನೋಡಿ ಅಲ್ಲಿ ನಿಂತಿದ್ದೀನಿ. ಅಂದರೆ ಅವನು ಯಾರೇ ಬಂದ್ರೂ ಇದೇ ಥರನೇ ಮಾಡೋದು, ಬೊಬ್ಬೆ ಅಂದರೆ ಬೊಬ್ಬೆ ಹೊಡಿತಾ ಇರ್ತಾನೆ. ಮನೆ ಹತ್ರನೂ ಅಷ್ಟೇ, ಅಲ್ಲಿ ಸ್ವಲ್ಪ ನೆರಳಿರುತ್ತೆ ಗೇಟ್ ಹತ್ರ. ಹಂಗಾಗಿ ಅಲ್ಲಿ ಯಾರಾದರೂ ಕೆಲಸ ಮಾಡೋರು ಬಂದು ಅಲ್ಲಿ ಗೇಟ್ ಹತ್ರ ಕೂತ್ಕೊಂಡ್ರೂ ಅಷ್ಟೇ, ಅವನು ಅಲ್ಲಿ ಒಬ್ಬರು ಇರೋದಕ್ಕೂ ಬಿಡೋದಿಲ್ಲ, ಗೇಟ್ ಹತ್ರ ಯಾರು ಬರೋದಕ್ಕೂ ಬಿಡೋದಿಲ್ಲ ಅವನು. ರಾಜಲಕ್ಷ್ಮಿ ಅವರು ನನಗೆ ಇಷ್ಟು ಪಾಟ್ ತಂದು ಕೊಟ್ಟಿದ್ದಾರೆ ನೋಡಿ, ಅಂದರೆ ಚಿಕ್ಕ ಚಿಕ್ಕ ಪಾಟ್ಗಳನ್ನ ತೊಗೊಂಬಂದಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.